ಮೂವಿ ಚೆನ್ನಾಗಿದೆ, ಸುದಿ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ ಯೂತ್ಗೆ. ನೋಡೋಕೆ ಎಲ್ಲರೂ.
ಚೆನ್ನಾಗಿದೆ ಬಿಡ.
ಸೂಪರ್ ಆಗಿದೆ ಬ್ರೋ, ಒಳ್ಳೆ ಕಾನ್ಸೆಪ್ಟ್ ಇದೆ, ಸೂಪರ್. ಈಗಿನ ಜನರೇಷನ್ ನೋಡಿ ಕಲಿಬೇಕು ಅದನ್ನು.
ಸೂಪರ್.
ಸೂಪರ್ ಆಗಿದೆ. ಇಲ್ಲಿದ್ದಾರೆ ನೋಡಿ ಹೀರೋ.
ಮಾಡಿದ್ದು ಫಿಲಮ್ ಅಲ್ಲಿ.
ತುಂಬಾ ಚೆನ್ನಾಗಿದೆ.
ಸೂಪರ್.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಅಣ್ಣ, ಅನ್ ಸಿನಿಮಾ ಬಂದು ಪಕ್ಕ ಟೂ ಹಂಡ್ರೆಡ್ ಡೇಸ್ ಆಗುತ್ತೆ, ಮಾತಾಡೋಂಗಿಲ್ಲ. ಸಿನಿಮಾ ತುಂಬ ಚೆನ್ನಾಗಿದೆ. ದುನಿಯಾ ವಿಜಯ್ ಅನ್ನೋದು ಇದು ಎರಡನೇ ಡೈರೆಕ್ಷನ್ ಸಿನಿಮಾ, ತುಂಬ ಚೆನ್ನಾಗಿ ಬರುತ್ತೆ. ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ. ಮತ್ತು ಈಗಿನ ಕಾಲದ ಒಂದು ಮಕ್ಕಳಿಗೆ, ಒಬ್ಬ ಎಜುಕೇಷನ್ ಮಾಡೋರಿಗೆ ತುಂಬ ಒಳ್ಳೆಯ ಸಬ್ಜೆಕ್ಟ್ ಕೊಟ್ಟವ್ರೆ. ದಯವಿಟ್ಟು ಯಾರು ಆ ಥರ ಗಾಂಜಾ, ಡ್ರಗ್ಸ್ ಅಂತ ಏನೂ ತಗೊಳಕ್ಕೆ ಹೋಗ್ಬೇಡಿ. ತುಂಬ ಸಬ್ಜೆಕ್ಟ್ ಚೆನ್ನಾಗಿದೆ, ಪಕ್ಕ ಹಂಡ್ರೆಡ್ ಡೇಸ್ ಆಗುತ್ತೆ ಅಣ್ಣ. Thank you.
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ. ಬಂದು
ಸೂಪರ್ ಮೂವಿ ಬ್ರೋ.
ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಡೈರೆಕ್ಷನ್.
ಚೆನ್ನಾಗಿದೆ ಬ್ರೋ. ಬ್ರೋ, ಈ ಡ್ರಗ್ಸ್ ಬಗ್ಗೆ ಎಲ್ಲ ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಯಾವ ಥರ ಮ- ಇದೆ ಅಂತ ಹೇಳ್ತಿದ್ದಾರೆ ಅಷ್ಟೇ ಬ್ರೋ.
ಭಾಳ ಚೆನ್ನಾಗಿದೆ ಪಿಕ್ಚರು, ಫೈವ್ ಸ್ಟಾರ್ ಕೊಡ್ತೀನಿ. ಆ್ಯಕ್ಷನ್ ವಿಕ್ಷನ್ ಎಲ್ಲ ಚೆನ್ನಾಗಿದೆ, ಡೈಲಾಗ್ ಚೆನ್ನಾಗಿದೆ ಸರ್. ಓಕೆ, ಒಳ್ಳೆ ಪಿಕ್ಚರ್, ಫೈವ್ ಸ್ಟಾರ್.
ಚೆನ್ನಾಗಿತ್ತು ಸರ್, ನೈಸ್. ಡ್ರಗ್ಸ್ ಬಗ್ಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.